ಹಾ ಹಾ.
50 50 ಕುಡ್ಸಿದ್ರ 100.
ಹಾ ಅಣ್ಣ.
ಅಣ್ಣ, 50 50 ಕೂಡ್ಸಿದ್ರ 100.
ಹಾ.
ಏನು ಬೆಂಕಿ ಐತಮ್ಮ 600.
ಮಾಮ ಮಾಡಿ.
ಆಗ ಕೇಳೋದು ಕೇಳ್ತಾಳೆ, ಎಂಥದ್ದು ಕೇಳೋದು ಮಂದ್ಯಾಗೆಲ್ಲ ಸರಿ ಅಲ್ಲ ಅದು.
ಮಾಮ ಮಾಡಿ ಅಪ್ಪ.
ಆಗ ಒಲ್ಲೆ.
ಮಾಮ ಆಶೀರ್ವಾದ ಮಾಡಿ.
ಏನ?
ಆಶೀರ್ವಾದ.
ಆಶೀರ್ವಾದ? ಏ ಬಾಯಿ, ಅದು ಆಶೀರ್ವಾದ.
ಅದೇ ಮಾಮ ಆಶೀರ್ವಾದ.
ನಿಮಗೆ ಆಶೀರ್ವಾದ ಮಾಡೋ ದೊಡ್ಡವ್ರು ನಾವಲ್ಲ, ಹೋಗ್ಲಿ ಬಿಡು. ನೀವೇನ್ ಮಾಡಕ್ ಬಂದಿರಿ ಇಲ್ಲಿ?
ಅಭಿನಯ.
ನೀವು ಮಾತಾಡೋ ಪದ್ಧತಿ ಹಿಂಗನೋ?
ಹ್ಞೂ ಹಿಂಗ ಮಾಮ.
ಅಭಿನಯ ಮಾಡಕ್ ಬಂದಿ?
ಅಭಿನಯ.
ಏನು ತಗೋಲಿಕ್ಕಿದು ಇನ್ನು?
ಮಾಮ, ಈ ಆಲೂರ್ ಮಾಮಗಳು ಹುರುಪದಾರೆಲ್ಲ ನೋಡ್ಕೊಂಡ್ ಬರ್ತೀನಿ.
ಆಲೂರಲ್ಲ, ನೀನು ಅವನು ಆನೂರ.
ಅದೇ ಆನೂರ್ ಮಾಮಗಳು ಹುರುಪದಾರೆಲ್ಲ ನೋಡ್ಕೊಂಡ್ ಬರ್ತೇನೆ.
ಹಾ ಏ ಊರುಪ ಮರ, 2 ಗಂಟೆ ಆತು.
ಏ ಮಾಮ, 10 ರೂಪಾಯಿ ದೇರೆ ಮಾಮ. ಅವ್ವ ಮಾಮ ಮಳಿಗೆ ಮೆತ್ತಗಾಗ್ಯಾನವ, ಏನಿಲ್ಲ. ಏ 10 ರೂಪಾಯಿ ದೇರೆ ಮಾಮ. ಅವ್ವ ಮಾಮ ಹುರ್ ಈ ಕಡೆ ಮೆತ್ತಗಾಗ್ಯಾವ, ಏನಿಲ್ಲ. ಏ 10 ರೂಪಾಯಿ ದೇರಿ ಮಾಮ. ತೆಗಿ ಮಾಮ ತೆಗಿ. ಅವ್ವ ಏ ಮಾಮ, ಏ ವಿಡಿಯೋ ಮಾಡತ್ತಾನ ಮಾಮ. ಏ 10 ರೂಪಾಯಿ ದೇರಿ ಮಾಮ. ಅವ್ವ
ಓ ಬಾಯಿ ಬಾ. ಏ ಇದನ್ನೇನು ಟೋಲ್ ನಾಕ ಮಾಡಿ ಏನು?
ಯಾಕೆ ಮಾಮ? ಟೂಲ್ ನಾಕ ಮಾಡಿಲ್ಲ ಮಾಮನ.
ಏ ಅದ ಮ್ಯಾಟರಂಗ್ ಬಡಿಸಿ ಸರಿ.
ಓ ಲಪ್ಪಂಗ ಮಾಮ 10 ರೂಪಾಯಿ ದೀರಿ.
ಏ
ಅವ್ವ
ಬರ ಅವಂದ 2 ಗಂಟೆ ಅದ್ ನೆಲಿ ಹತ್ತವತ್ತ ಅವಂಗ. ಈಗ ದೋಸೆ ಬದರಿ ಅಂತ. ನೀ ಆಡಿಷನ್ ಕೊಡಕ್ ಬಂದಿಲ್ಲ?
ಹ್ಞೂ ಮಾಮ ಕೊಡ.
ಏ ಕಲೆಕ್ಷನ್ ಮಾಡ್ಕೊಳಕ್ ಬಂದ್ಯಾನು?
ಇಲ್ಲ.
ಮತ್ತೆ ಆಡಿಷನ್ ಕೊಡು.
ಕೊಡ್ತೀನಲ್ಲ.
ಆದ್ರೆ ನೀ ನಮ್ಮದು ನಮ್ಮ ಸಿನಿಮಾದಾಗ ನಮ್ದು ನಾಟಕ ಕಂಪ್ನ್ಯಾಗ ಹಿಂಗೆ ಎದಿ ಉಬ್ಬಿಸಿ ನಿಂದಿರ್ಬೇಕು ಹಿಂಗ.
ಹ್ಮ್
ಏ ಊರ್ ಬಾಗಲ ಏ ಹಿಂಗಷ್ಟ.
ಹ್ಮ್
ಹಾ ತೊಡಿ ತಟ್ಟುವ ಪಾತ್ರ ನಿಂದು. ಯಾವ ನಂದಲ್ಲ ನಿನ್ನ ಬಾಯಿ, ನಿಂದ ನೀ ತಟ್ಕೋಬೇಕು.
ಮತ್ತೆ ಯಾರು ಮಾಮ?
ಹಾ ಹಂಗ ಇದು ನಾನು ನಿಂಗೊಂದು ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹ್ಮ್.
ಏನಿ ಭುವನದ ಶೃಂಗಾರದ ವೈಭವ?
ಏನಿ ಭುವನದ ಶೃಂಗಾರದ ವೈಭವ?
ವೈಭವ ಎಕ್ಸ್ ಭಾವ ಜಡ್ ಭಾವ.
ಏ ಬಾವ.
ಅಕ್ಕ ನಿಮ್ಮ ಅವನು ಬಿ ಭಾವ.
ಸಿ ಬಾವ.
ಹೇ ವೈಭವ
ಅದೇ ಮಾಮ ವೈಭವ.
ಅದ ಭಾವನ ಇಟ್ಕೊ. ಎತ್ತ ನೋಡಿದ ರಕ್ತ,
ಎತ್ತ ನೋಡಿದ ರಕ್ತ.
ಹ್ಞೂ, ಎತ್ತು ಬಂದು ಪಾರ್ಕಿಂಗ್ ಮಾಡಿ ಹೋಗ್ತಾರ. ನಾವು ಎತ್ತ ಎತ್ತ ನೋಡಿದ ರಕ್ತ.
ಎತ್ತ ನೋಡಿದ ರೆತ್ತ.
ಅದು ಅವಗಾಡ ಮಂದಿ ಅವ ಬೊಂಕ.
ಮೆತ್ತಗಾಗೈತೆ ಅವ್ರದ್ದು, ಅವಗಾಡಿಲ್ಲ ಅವ್ರ.
ಏ, ನೀ ತಿಳ್ಕೊಂಡ ಹಗರಿಲ್ಲ. ಬಾ ಬಿಡು, ಸುಮ್ಮನೆ ಯಾಕೆ ಬೇಕಾಗೈತಿ? ಆ, ಎತ್ತ ನೋಡಿದ ರಕ್ತ.
ಎತ್ತ ನೋಡಿದ ರೆತ್ತ.
ಮುತ್ತು ರತ್ನಗಳಿಂದ.
ಗಳಿಂದ.
ಈ ಮುತ್ತಲ್ಲ, ನೀನು ಅವನು ಬುಬ್ಣಿ.
ಮತ್ತೆ ಆ ಮುತ್ತು.
ವಜ್ರ ಹವಳ ಗುಂಡನು ಮುತ್ತ.
ಅದೇ ಗಳಿಂದ.
ಅದ ಮುತ್ತವ. ಮುತ್ತು ರತ್ನಗಳಿಂದ
ಗಳಿಂದ.
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ, ಮಾದೇವ ಮಾವನ್ ಮನಿ ಅಂತ.
ಮಾದೇವ ಮಾವ?
ಆ.
ಮಾದೇವ ಮಾವ ಅಲ್ಲ.
ಆ.
ಎಲ್ಲದಾರ?
ಅವ್ವ, ಮಾದೇವ ಮಾಮ I I I I ನಗ್ತಾನ. ಏ, 10 ರೂಪಾಯಿ ದೇರಿ ಮಾದೇವ ಮಾಮ. ಏ ಮಾಮ, ಏ ಏ ಮಾಮ ಮಾರಿ ಮುಚ್ಕೊಂಡ್ ನಗಾಯ್ತಾನ.
ಯವ್ವ.
ಅವ್ವ.
ಏ, ಆ. ಮಾಧವನ ಅರಮನೆ.
ಅದೇ ಮಾದೇವ ಮಾವನ್ ಮನಿ.
ಹಾ, ಅದೇ ಮಾವನ ಮನಿ ತೋಳು. ಹೋಗ್ಲಿ ಬಿಡು, ನೀ ಸೈಡ್ ಬಾ.
ಯಾಕೆ ಮಾಮ, ನಂದು ಹಿಡಿಸ್ವಲ್ತೇನು?
ಮುಂದಿಂದ ಹಿಡಿಸ್ಯದ ಗಾವ ಒಲ್ ತೆಗಿತ ನನಗ.
ಗಾವ್ ಮಾಡ್ಕೊಲ.
ಏ, ನಾಟಿಗೆ ಡೈಲಾಗ್ ಹೇಳಕ್ ಬರೋದಿಲ್ಲ ಅವ್ನು ಇದಕ್ಕೆ. ಸರಿ ಬಾ, ಬ್ಯಾರದಾರ ಯಾರು ಬರ್ತಾರ ನೋಡ್ತಾನ. ಟೋಕನ್ ನಂಬರ್ 2.
ಮಾಮ, ಹೊಸ ಬಿಬಣೆ.
ಏ, ಅಲ್ಲಿ ತೋ ನಿಂದು. ಚಲೋ ಐತಲ್ಲ? ಹಲೋ ಅಣ್ಣ.
ಚಾಲು ಆಗೈತಿ ಬಾಳೋತ.
ಹಾ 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 ಹಾ, ಏನ್ ಸಂಸ್ಕಾರ! ಏ ಸರಿ ಬಾ ಈ ಕಡೆ. ನನ್ನ ಆಡಿಷನ್ ತಗೊಳತ್ತೇನೆ, ನೀ ತಗೊಳಕತ್ತೆ.
ಇಬ್ಬರು.
ಮತ್ತೆ ನಿಂದ್ಯಾಕ ಮುಂದಿಡ್ತಿ ಅಲ್ಲಿ? ನಂದು ಇಟ್ಟಿನಲ್ಲ.
ಹಿಂದಿರ್ತೀನಿ ತಗೋ.
ಏ ಸುಮ್ಮನೆ. ಹಾ ಹಾ, ಏನ್ ಸಂಸ್ಕಾರ, ಏನ್ ಸಂಸ್ಕಾರ! ಕೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ. ಏ ನಾವು ಏನ್ ಸಂಸ್ಕಾರ! ಈಗಿನ ಕಾಲದಾಗ ಕಾಲು ಮುಗಿ ಅಂದ್ರೆ ಕಾಲ ಮುರ್ಲಿ ಬಡಿಯಾಕ ಬರ್ತಾರ ಅಂತದ್ರ ಕಾಯ ಮುಟ್ಟ್ಯದ ಮುಟ್ಟ್ಯದ ಬಾಯಿ ಮುಟ್ಟ್ಯದ. ಓ ಬಾಯಿ ಮುಟ್ಟ್ಯದ. ಹಾ, ತಮ್ಮ ಹೆಸರು?
ತಮ್ಮ ಕಾಲ ರೀ.
ನೋಡಕ್ಕೆ ಎಷ್ಟು ಚಂದ ಅದಳಲ್ಲಿ.
ಶಾಂತಿ ಸುದ್ದಿ ಇರ್ಲಪ್ಪ.
ಅಯ್ಯೋ, ಏನಂದ್ರಿ?
ಚಮತ್ಕಾರ ರೀ.
ಇವನು ನನಗೆ ಹರಾಮ್ ಕೊರಂತಾಳಲ್ಲಿ.
ತಲ್ಲ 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 ಚಮತ್ಕಾಲ.
ನಮಸ್ಕಾರ ಮಾಡತ್ತಾಳ.
ಏ, ಏನಾರ ಅನ್ನತ್ತಾಳಲ್ಲೇ.
ನಮಸ್ಕಾರ ಮಾಡತ್ತಾಳ.
ತದ.
ಅದ.
ಹಾ, ನಮಸ್ಕಾರ.
ಚಮತ್ಕಾಲ.
ನೀವು ಏನು ಮಾಡ್ತೀರಿ?
ತಿಲ್ಲೇನೋ ತಾದಿ ತನ್ ತದ್ಯಾತದಲ್ಲ ತಗಕ್ ತಂದಿನಿ.
ಏ, ಯಾವ ಮಗ ತಡ್ದವ? ಯಾವ ಮಗ 2 ಗಂಟೆ ಆದ್ರೂ ಇನ್ನೂ ಚಾಲು ಆಗಿರಂಗಿಲ್ಲ, ಆದ್ರೂ ತಡೆದಿಲ್ಲ ಯಾವ ಮಗ ಇಲ್ಲಿ?
ತಲ್ಲ ತಲ್ಲ ತಿಲ್ಲೇನೋ ತಾದಿ ತನ್ ತದ್ಯಾತದಲ್ಲ ತಗಕ್ ತಂದಿನಿ.
ಇಲ್ಲೇನೋ ಆಡಿಷನ್ ನಡೆಯತೈತೆ ಅಂತೆಲ್ಲ ಕೊಡಾಕ್ ಬಂದಾಳಕಿ.
ತದ.
ಅದ.
ಏ, ನೀವು ಅಕ್ಕತಂಗ್ಯಾರ ಏನ್ ನೀವು?
ಸುಶಿನ.
ಆ.
ಸುಶಿ.
ಸೂಶಿ?
ಹ್ಮ್.
ಸೂಶಿ ಅಲ್ಲ ನೀನು, ಅವನು ಅದು ಸೊಸಿ. ಏ, ಅವನು ಹೆಂಗದವನು ಚಿಂಗಾಣಿ ಚೀಕ್ನಿ. ಹಾ, ನೀವು ಆಡಿಷನ್ ಕೊಡಾಕ್ ಬಂದಿರಿ.
ತದ.
ಅದ.
ಇನ್ನು ಅದ ಗಿದ ಅಂದಿ ಭಯ. ಹಾ, ಆಡಿಷನ್ ಕೊಡಾಕ್ ಬಂದಿರಿ.
ತತ್ತೀನಿ.
ಏನು ಕೊಡ್ತೀರಿ?
ತಿವು ತೇನೆಲ್ಲ ತೇಲ್ತೀರಿ ತೆಲ್ಲ ತಾಳ್ತೀನಿ.
ನೀವೇನೆಲ್ಲ ಹೇಳ್ತೀರಿ ಎಲ್ಲ ಮಾಡ್ತಾಳ.
ತದ.
ಅದ.
ಏ, ಹುಷಾರ್. ಮಾತಿತ್ತು ತದ ಅದ ಅಂತೇಳಿ ನಾ ಏನ್ ಹೇಳ್ಕೊಡ್ತೀನಿ ಎಲ್ಲ ಮಾಡ್ತಿ.
ತೆಲ್ಲ ತಾಳ್ತೀನಿ.
ತುಳಸಿ ಕಟ್ಟಿ ಪೂಜೆ ಮಾಡು.
ತದು.
ಬೇಡ ಬೈ, ನಾ ಅಂದನದನ್ನ. ನೀ ಅನ್ಬೇಕು ಕಮಿಟರ್ ನನ್ನ ಮ್ಯಾಟರ್ ಹಿಂಗೆ ಬಡಿಬೇಕು, ಅದೇ ಹಂಗ್ ಬೇಕಾಯ್ತು, ಮತ್ತೆ ನಾಳೆ ಸ್ಟೇಟಸ್ ಹಾಕ್ಬೇಕು.
ತಲ್ಲ ರೀ.
ಬೇಡ, ಮತ್ತೆ ಅದು ಬೇಡ ಬೇಡ ಬೇಡ.
ತಲ್ಲ ತಲ್ಲ ತೇಕ ತೇಕ ತೇಕ.
ಬೇಕ ಬೇಕ ಬೇಕ.
ತದ ತದ.
ಅದು.
ಏ, ಹುಷಾರ್. ಅದ ಅದ ಅಂತೇಳಿ ನಿನಗೆ ತುಳಸಿ ಕಟ್ಟಿ ಬೇಕು.
ತೇಕ್ ರೀ ತೇಕ.
ಹಾ, ತೇಕ್ ತಡಿ. ಏ ತೇಕೇಶ್ವರಿ, ಚಿಂಗಾಣಿ ಚೀಕಣಿ ಪುಂಗಣಿ ಪೂಕಣಿ, ತುಳಸಿ ಕಟ್ಟಿ ಆಗು.
ಮಾಮ, ನಾ ತುಳಸಿ ಕಟ್ಟಿ ಆಗ್ಬೇಕಾ?
ಇಲ್ಲ ಬಿಟ್ರೆ ನಿಮ್ಮ ಮೌಡು ಬುಟ್ಟಿ ಆಗಬೇಕು. ತುಳಸಿ ಕಟ್ಟಿ ಆಗ ನಿನ್ನ ಕೊಡಿ.
ತಯ್ಯ ತಿದ.
ಹ್ಞೂ ತಿದ.
ಇದು ತುಳಸಿ ಕಟ್ಟಿ, ಇದಕ್ಕ ಪೂಜೆ ಮಾಡು.
ಹಾ.
ಮಾಮ, ಇಷ್ಟಾಗಲ್ಲ ಇಷ್ಟಾಗಲ್ಲ ಇಷ್ಟಾಗಲ್ಲ.
ಹ್ಞೂ, ಇಷ್ಟಾಗ ಊರು ಬಾಗಲಾಕೈತಿ. ಏ, ಇಷ್ಟಾಗ ಸಾಕು ಆಟ.
ತೇನು?
ಪೂಜಾ ಪೂಜಾ
ಪೂಜಾ.
ಇಲ್ಲ ಭವಾನಿ
ತೆಲ್ಲಿ ತೆಲ್ಲಿ.
ತಿಳಿ ತಿಂದ ತೂಮನ್ಯಾಗ.
ತೌದ.
ಆ
ತಯ್ಯ.
ಮಾಮ, ನಿನ್ ಸೂತ್ ಐತೆ, ನೀ ಚೆನ್ನಾಗಿ ಮಾತಾಡ.
ಈ ಕೆಂಬಲ್ ಸೋದು ನಂದು ಅದಾಗೆ ತಗೋ ಅವನ ಕಡೆ. ಆಯ್ತು, ಪೂಜೆ ಮಾಡವು.
ತೆಂಗ.
ತಿಂಗ.
ತೆಂಗ.
ಏಯ್, ಹಿಂಗೆ ಹಿಂಗೆ. ಹಾ, ಹಾಡು ಹಾಡು.
ತಾಳು ಬೇಕಾ?
ಹಾಡ್ಬೇಕು.
ತಯ್ಯ.
ಹಾ, ಹಾಡಬೇಕು, ಇಲ್ಲ ಬಿಟ್ರೆ ಮೊಸರು ಮಾಡಬೇಕು.
ತೆಂಗ.
ನಾ ಹೇಳ್ಕೊಡ್ತಂಗ ಹಾಡು.
ತಾಲ್ಬೇಕ?
ಹಾ.
ತೈಲತ್ಲ ತೂದ ಮಾಡ್ಬೇಕಂದ್ರ ತದಿನ್ ಕದ್ದಿ ತೇಕ್ರಿ.
ಹಾ?
ತಿದ್ದಿನ ಕದ್ದಿ.
ಓ, ಪೂಜೆ ಮಾಡ್ಬೇಕಂದ್ರೆ ಊದಿನ ಕಡ್ಡಿ ಬೇಕು.
ಹಾ, ತದ.
ಏ ಇವನು ಊದಿನ ಕಡ್ಡಿ ಬೇಕು. ಊದಿನ ಕಡ್ಡಿ ಯಾಡಿಲ್ಲ, ಅವಿ ಒಂದೈತ್ ಕೊಡ್ಲೆ.
ತದ.
ಏ, ಏನು ಕೊಡ್ತಾರ ಆಯ್ತಾ ಭಾವಿಸ್ಕ ಮಾಡ.
ತಲ್ಲರಿ, ತೆಂಗ ತಾಳ್ಬೇಕ.
ಏ.
ಅಕ್ಕಿ ಕೊಟ್ರೆ ನಂಗೆ ಊದಿನ ಕಡ್ಡಿ.
ನೀನು ಸಪ್ರೇಟ್ ಬುಕ್ ಮಾಡಿ ನಾ OLXದಾಗ.
ಅಕ್ಕಿಗೆ ಅರ್ಧ, ನಂಗೆ ಅರ್ಧ.
ಆಯ್ತು, ನಿಮ್ಮ ನಿಮ್ಮ ಹಂಚಿಕೆ ನಾ ಹೆಂಗೆ ಹೇಳಕ್ ಬರ್ತೈತಿ? ಹಾ, ಐತೆ ಅಂತ ಭಾವಿಸ್ಕೊ ಹಿಂಗೆ ಕೈಯಾಗ.
ತೆಂಗ ತೆಂಗ.
ಹಿಂಗ ಕಿತ್ಕೊಂಡೆ ಅದನ್ನು.
ಹಾ. ತೈಲತ್ಲ ತಿಂಬೇನ ತೆಂಗಿನಕಾಯಿ.
ಓ, ಪೂಜೆ ಮಾಡ್ಬೇಕಾದ್ರೆ ತೆಂಗಿನಕಾಯಿ ಬೇಕು.
ಹಾ.
ತೆಂಗಿನಕಾಯಿ ಎಲ್ಲಿ ಹುಡ್ಕೊಂಬರ್ಲಿ ನಾ? ಲಿಂಬೆನದ ಕೊಡ್ಲೆ?
ತೋದು.
ಏ ಮಾಡ.
ತೆಂಗ್ರಿ.
ಹಿಂಗೆ ಇಡತೈತ, ಹಿಂಗಿಡು. ಏ ಹ್ಞೂ. ಅದನ್ನು ಕಸ್ಕೊಂಡು ನಡಿ.
ತಂತಿ.
ಗಂಟಿ.
ಹಾ?
ನಾನ ಬಾರಿಸ್ತೀನಿ.
ಮಾಮ, ನಾನು ಬಾರಿಸ್ನ.
ನಿಂದೇನು ಹಚ್ಚಿಲಿ ಆಡತ್ತಿದ್ದ ನನಗ? ಆ ಪೂಜೆ ಮಾಡ್ಬೈ.
ತೇನ್ ತಾಳ್ಬೇಕು?
ನಾ ಹೇಳ್ಕೊಡ್ತಂಗ ಹಾಡು.
ತಾಲು.
ಪೂಜಿಸಲೆಂದೇ ಹೂಗಳ ತಂದೆ, ತೆರೆಯೋ ಬಾಗಿಲನು ರಾಮ.
ತಿಂಗ್ ತಾಲ್ಯ.
ಹಾ.
ತಪ್ಪಲ್ಲೇ.
ಹಾ?
ತಪ್ಪಲ್ಲೇ.
ಚಪ್ಪಲೆಲ್ಲ ರಾಡಿಗ್ಯಾವ.
ತಲ್ಲರಿ.
ರಾಜಿಕೆಯಲ್ಲಿ.
ತಲ್ಲ, ತಪ್ಪಲ್ಲೇ.
ಚಪ್ಪಲ್ ಬಿಡ್ಲೆ?
ತಪ್ಪಲ್ಲೇ, ತಪ್ಪಲ್ಲೇ.
ಓ, ಚಪ್ಪಾಳೆ.
ತದ.
ನಿನ್ನ ಅರ್ಥ ಮಾಡ್ಕೊ, ನಾವು ನಿನ್ನ ಸಹೋದರ.
ತದ.
ಹಾ, ಹಾಡು.
ತಲ.
ಹಾಡು.
ತೋಜಿ ತಲೆಂದೆ ತೂಗಲ ತಂದೆ, ತೆರೆಯೋ ತಾಗಿಲನು ತಾಮ, ತೆರೆಯೋ ತೆರೆಯೋ ತೆರೆಯೋ.
ಏ, ಮಜಾ.
ತೆರೆಯೋ.
ಏ, ಮಜಾ. ಏ, ಏನ್ ತೆರಿಬೇಕದು?
ಮಾಮ, ನಾ ತೆರಿಬೇಕಾ?
ಬ್ಯಾಡ ಬಾಯಿ, ನೀ ತೆರಿಬೇಕು ಜಿಟಿ ಜಿಟಿ ಮಳ್ಯಾಗ. ಒಯ್ಲೆ ಬೇಡ.
ತಲ್ಲರಿ, ತೆರೆಯೋ ತಾಗಿಲನು ತಾಮ.
ಹ್ಞೂ, ರಾಮ ನಿಮ್ಮವು ಸೀತಾನಲ್ಲ ಸಮಾನ.
ತೀತಾ.
ಏ, ತಾಮ ತಾಮ ಅಲ್ಲ ನೀನು ಅವನದು. ರಾಮ.
ಅದೇ ತಾಮ.
ಹಾ.
ಮಾಮ, ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕೆ
ದೊಡ್ಡಕ್ಕಾಗಿ ಇವತ್ತು ಜಾತ್ರೆ ಮುಗ್ದೈತಿ, ನಾಳೆ ನಿನ್ನ ಕಳ್ಳ ಕುಬಸ ಮಾಡಿ ಊರಿಗೆ ಕಳಿಸ್ತಾರಂತ. ಏ ದೊಡ್ಡಕ್ಕೆ ಎದಳ.
ತೈಲತ್ಲ ಇದು ತಲೆ ತುಳುಕ್ಲಿ.
ಹಾ.
ಇದು ತಲೆ ತುಳುಕ್ಲಿ.
ಏ ಓ ಊದಿನ ಕಡ್ಡಿ ಎಲ್ಲಿ ತುರುಕಲಿ? ಇಲ್ಲ ಬಾ ಇಲ್ಲಿ.
ತೋ.
ಸೈಡ್ ಇಡು ಅಲ್ಲಿ.
ತೈಲಾಲಿ ಅನ್ನ ತಂದಾಗ್ತಿತ್ಕೋಪ್ಪ ತುದಿನ ಕದಿ.
ತೈಲಾರಿ?
ತೈಲಾಲಿ.
ಓ ಮೈಲಾರಿ.
ತದ
ಹಾ.
ತೈಲತ್ಲ ತಿಮ್ಮನ್ ತಿತಕ್ಲ್ಯಾ.
ಏ, ಏನ್ ಜೀವನ ಸಹ ಹೊಡಿತೇನಿ?
ತಲ್ಲಲಿ.
ಹಿಚಕಬಾರದು, ಸುಮ್ಮ ಸೈಡ್ ಹಿಡಿಬೇಕಲ್ಲಿ.
ಹಾ. ತಿಂಗ.
ಹಾ.
ತೈಲಾಲಿ ಅನ್ನ ತಿತ್ಕೋ. ಹಾ.
ಪ್ರಸಾದ ಅದು. ಏ ಹುಚ್ಚ, ಪ್ರಸಾದ ಅದು. ಹಾ.
ತಂತಿ.
ಗಂಟಿ ನನ್ನ ಕಡೆ ಐತೆ.
ನಾನ್ ತೆಲೆತ್ತ.
ನೀ ಸೆಲೆಕ್ಟಾ ಇಲ್ಲ, ನೀ ಒಂದು ಕೆಲಸ ಮಾಡು.
ತೇನು?
ಇಲ್ಲಿಂದ ಸೀದಾ ದವಾಖಾನಿಗೆ ಹೋಗು.
ತಾಕೋ.
ಡಾಕ್ಟರ್ ಸಾಹೇಬ್ರಂತ ಹೋಗು.
ತಾಕ್ರಿ.
ತಿಂಡಿ ಹೆಚ್ಚ ಹೋಗಲ್ಲಿ. ಯಾಕೆ ತೀಕಂದ್ರೆ ಏನ್ ಹೇಳ್ತಾರ ನೀನು ನನಗ?
ತೈಲತ್ಲ ತಿಂಡಿ ತೆಂಗ ತೆತ್ತಾಗುತ್ತ.
ನಾವು 9:30 ಬಂದು ಕುಂತು ಗಾಡ್ಯಾಗ.
ಹಾ.
ಒಳಗ ರೂಮ್ನಾಗ ಕರ್ಕೊಂಡೋಗಿ ಊಟ ಮಾಡಿಸಿರು.
ಹಾ.
11 ಗಂಟೆ ಆದ್ರೂ ಇನ್ನೂ ಚಾಲೂ ಆಗಿದ್ದಿಲ್ಲ.
ಹಾ ಹಾ.
12 ಗಂಟೆಗೆ ಜಿಟಿ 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 ಮಳಿ ಬರಕೈತು.
ಹಾ.
ಇನ್ನೇನು ಚಾಲೂ ಆಕೈತಿಲ್ಲ ಅಂತ ಫೋನ್ ಮಾಡಿ ಕೇಳಿದಾಗ ಎಣ್ಣ ಡೌಟ್ ಅಂದಲ್ಲ, ಅವಾಗ ಹೆಂಗ ತಿಂಡಿ ಹೆಚ್ಚಾತಲ್ಲ ನಮ್ಮದು, ಅದಕ್ಕೆ ತಿಂಡಿ ಅಂತಾರ.
ಹೌದಾ?
ಹಾ. ಏ ಅವನು ದವಾಖಾನಿಗೆ ಹೋಗು.
ಹ್ಮ್.
ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಹ್ಮ್. ಡಾಕ್ಟರ್ ತಾಬ್ಲಾ, ಡಾಕ್ಟರ್ ತಾಬ್ಲಾ.
ಹಾ, ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಡಾಕ್ಟರ್ ತಾಬ್ಲಾ, ಡಾಕ್ಟರ್ ತಾಬ್ಲಾ.
ನಂದು ಒಟ್ಟ ಸುದ್ದಿಲ್ರಿ.
ತಂದು ಒತ್ತ ತೂದ್ದಿಲ್ರಿ.
ಹಾ, ನಂದು ತೂದ್ದಿಲ್ರಿ, ನೀವು ತಿದ್ದು ಮಾಡಿ ಕಳ್ಸ್ರಿ ಅಂತ ಹೇಳು.
ನಂದು ತೂದ್ದಿಲ್ರಿ, ನಿದ್ದಿದ್ದು ಮಾಡಿ ತಳ್ತ್ರಿ.
ಹಾ, ತಿದ್ದು ಮಾಡ್ತಾನೆ, ಹೊಯ್ಕೋತ ಹೋಗ ಆ ಕಡೆ.
ತೋಬಲ್ಲ.
ಹಾ, ಹೋಗ್ ಬಾ.
ತಾತು.
Thank ನೋಡಿ.
ತಾತಾ.
ಟಾಟಾ.
ನಾವು ಈಕಿನ ಕಟ್ಕೊಂಡು ನಾನು ಆಟ ಕಂಪ್ನಿ ಚಾಲು ಮಾಡ್ರಿ, ಹೊಯ್ಕೊ ಬಿಡ್ಕೊ ಇನ್ನೊಂದು.
ಮಾಮ ಆಕಿ ಸುದ್ದಿ ಇಲ್ಲ ಅಂದ ಹಾಕೋನಿ.
ನಾವು ನಿಂದೇನು ಹಾಕೋತಾರೋ ಇದ್ರ ಹಾಕೊಳಕ್ ನಿಂದು. ಹೋಗ್ಲಿ ಬಿಡು, ನಿನಗೆ ಇನ್ನೊಂದು ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು. ಎಲ್ಲಿರುವನು ಆ ನಿನ್ನ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ಇರಿ ಮಾಮ, ಜಾಗ ಜಾಗ ಬಿಟ್ಟಾರ.
ಬ್ಯಾಡ ಸರಿ ನೀ.
ಯಾಕೆ ಮಾಮ, ಯಾಕೆ ಮಾಡತ್ತೀನ?
ಏ ಸರಿ, ಟೋಕನ್ ನಂಬರ್ 3. ಏನ್ ಸುದ್ದ ಐತ ಇವನು?
ಅಯ್ಯ, ಇದ್ಯಾವ್ದು ಮುಡ್ದಾರ?
ಆಶೀರ್ವಾದ ಮಾಡ್ರಿ.
ಆ.
ಆಶೀರ್ವಾದ.
ಹ್ಞೂ, ಮಾಡೇನ್ ಮಾಡೇನ್.
ಆಶೀರ್ವಾದ ರೀ.
ಏ ಮಾಡೇನ್ ಹೋಲೆ. ನೀ ಯಾರು?
ನಾ ರೀ ಇಲ್ಲೇನೋ ಆಡಿಷನ್ ನಡ್ಯಾಕತ್ತೈತಂತಲ್ರಿ.
ಹಾ, ನಡ್ಯಾತೈತಿ.
ಅದು ಕೊಡಾಕ್ ಬಂದೇನ್ರಿ.
ಏನು?
ಆಡಿಷನ್.
ಓ, ಆಡಿಷನ್ ಕೊಡಕ್ ಬಂದಿ.
ಹಾಂ ರೀ.
ನಿಮ್ಮ ನಾಮೋದಯ?
ನಮ್ಮ ಹೆಸರು ರೀ ಶ್ರೀನಿವಾಸ್ ಕೃಷ್ಣಮೂರ್ತಿ ನಾರಾಯಣ ವೆಂಕಟಾಚಲಪತಿ ರಾವ್.
ಹೂವ ಯವ್ವ, ಎಷ್ಟುದ್ದದ?
ಯಪ್ಪ, ದೊಡ್ಡ ಬಾಳ ಆಕೈತಿ.
ದ್ವಾಡ್ದಿರೋದು ನಂದು ನಿಂದು.
ನಿಂದ ಕರೆ ಕಟ್ ಮಾಡ್ಕೋದನ್.
ನಿಂದೇನು ತಿಮ್ದಿ ನಿಮ್ದೇನು ತಿಂಡಿ ಇಲ್ಲಿ?
ಯಾರಿಕೆ?
ನಿಮ್ಮವನು ತಂಗಿ.
ಈಕಿ ಇವನ.
ಯಾಕಿವ?
ಈಕಿ ಇವ.
ಎತ್ರಾಗಿನ ಕಿವ?
ಬಗಲಾಗಿನ ಕೆವ್ವ. ಇದನ್ನ ಕೇಳಾಕ ಬಂದೆ ನೀ ಏನು ಕಿಶಾಕ ಬಂದಿ ಇಲ್ಲಿ?
ಏನು ಬಿಡ್ರಿ, ಜೀವನಾನ ಕೆಸದೈತಿ, ನಾ ಏನ್ ಕಿಸಿಲಿಲ್ಲ.
ಜೀವನ ಕಿಸಿದ್ರ ಮತ್ ನೀ ಯಾಕೆ ಮುಂದಿ ಓ ನೋಡಿ.
ಏ ರಾ.
ಈಕೆ ಯಾರಿಕೆ? ದೊಡ್ಡ ಎಮ್ಮಿ ಕೊಳ್ಳಾಗಿನ ಗುದ್ದಿ ಇಟ್ಟದಾಳಲ್ಲ ಈಕೆ.
ಇದ್ಯಾವ್ದು ಇದ ಲೈಟ್ ಕಂಬ ಕೂತ ತೆಗಿತಲ್ಲ.
ಇಲ್ಲ, ನೀವು ಮಾತಾಡ್ರಿ, ಮಾತಾಡ್ತೀನಿ ಕುಂಡಿರ್ತೀನಿ ತೋಣ.
ಇರ್ಲಿ, ಹೇಳ್ಬರ್ರಿ.
ಏ, ಏನ ಮಾಡ್ತಿಲ್ಲ ನೀ?
ನಾ ರೀ.
ಹಾ.
ಇವತ್ತಿನ ದಿವಸ ಇಲ್ಲಿ ಕುಳಿತಿರ್ತಕ್ಕಂತಹ ಊರಿನ ಗ್ರಾಮಸ್ಥರು.
ಓ ಅಣ್ಣ, 1.5 ತಾಸು ಇದಾಗ್ಯದ ಇಲ್ಲಿ.
ಅಲ್ರಿ, ಏನಾರ ಮಾಡಂದ್ರಲ್ಲ.
ಏ, ಬ್ಯಾರೆ ಏನು ಮಾಡ್ತಿಲ್ಲ?
ಉದ್ಘಾಟನೆ ಮಾಡೀನ್ರಿ ಈಗ.
ಹಾ, ಮಾಡಿ ಮಾಡಿ.
ಹಾ.
ಉದ್ಘಾಟನೆ ಮಾಡಿಲ್ಲ?
ಹಾ.
ಚಾಲೂ ಮಾಡು.
ಏನ್ ಚಾಲೂ ಮಾಡಿಲ್ರಿ?
ನಿನ್ನ ಅಂತಕ್ಕೆ ಏನ್ ಅಭಿನಯ ಐತೆ ಅದನ್ನ ಮಾಡಲಿ.
ನಾ ಪಂಚಿಂಗ್ ಡೈಲಾಗ್ ಹೇಳ್ತೇನ್ರಿ.
Punching dialogue?
ಹಾ.
ಯಾವತ್ತೆ ಹೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ. ಯಾವೇನ್ ಮನಿ ಮುರ್ಕೊಂಡು ಹೋಗ್ಬೇಕು ಏನ್ ಸೌಂಡ್ ಯಾವ? Punching dialogue.
ಹಾ.
ನವಾಜಿಗೆ ಏನಾಗ್ಬೇಕು ನೀ?
ಅವ್ನ ನವಾಜ್ ರೀ, ನಾವ್ರ ಪವಾಜ್ ರೀ.
ಅವ ನವಾಜ, ನೀ ಅವರ ಪವಾಜ.
ಹಾ.
ನಿಮ್ಮವ್ವ ಸ್ಪೀಕರ್ ಅನು?
ಅಲ್ರಿ, ಓಮ್ ಟ್ಯಾಟ್ರ.
ಮತ್ತ ಡಾಲ್ಬಿ?
ಆಯ್ತು, ನಿಮ್ಮವ್ವ.
ಹ್ಞೂ, ಡಾಲ್ಬಿ ಮಿಕ್ಸರ್ ನಮ್ಮ ಅಪ್ಪ. ಸ್ವಾಯ್, ಏನು ಪಂಚಿಂಗ್ ಡೈಲಾಗ್ ಹೇಳ.
ಪಂಚಿಂಗ್ ಡೈಲಾಗ್ ಹೇಳ್ಯಾರ.
ಹಾ.
Ready?
Ready ready.
Ready.
Mic mic ಇದನ್ನ ಮ್ಯಾಲ ಇಟ್ಕೋ, ಗುಯ್ ಅಂತ ಅದ. ಹಾ, ಪಂಚಿಂಗ್ ಡೈಲಾಗ್.
ರೆಡಿ.
ಹಾ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ, ಪಂಚಿಂಗ್ ಡೈಲಾಗ್. ಹಾ.
ಹೇಳ.
ಹಾ.
ಅಣ್ಣ.
ಹೂವ.
ಸಾಯಿ ಹೊಡಿತಾನ್ಲೆ ಅವ.
ಆ ಕಡೆ ಹೋದ್ರ?
ಮದನ ಅಂದಲ್ಲ. ಓ ನವಾಜ. ಹಾ, ಬರ್ಲಿ ಅವಾಜ.
ಬರ್ಲ್ರಿ.
ಹಾ.
ಅಣ್ಣ, ಗಾಡ್ಯಾಗ ಇರ್ತೈತಿ ಸ್ಟೇರಿಂಗ. ಅಣ್ಣ, ಗಾಡ್ಯಾಗ ಇರ್ತೈತಿ ಸ್ಟೇರಿಂಗ, ನಿನ್ನ ಕಡೆ ಎಲ್ಲ ಡೇರಿಂಗ.
ನಾವು ನನಗ ಡೇರಿಂಗ್ ಇಲ್ಲ ಅಂತ ಎನ್ಲೆ?
ಐತ್ರಿ ನಿಮ್ ಕಡೆ ಡೇರಿಂಗ?
ನೋಡ್ತಿ.
ತೋರ್ಸ್ರಿ.
ಏ, ಏ. ಬೇರೆ ಹೇಳು.
ಬ್ಯಾರೆ.
ಹಾ.
ಅಣ್ಣ, ಅಣ್ಣ, ಇಲ್ಲಿ ನಡ್ದೈತಿ ಆಡಿಷನ್. ಅಣ್ಣ, ಇಲ್ಲಿ ನಡ್ದೈತಿ ಆಡಿಷನ್, ನಾನು ಮಾಡ್ಕೋತಿಲ್ಲ ನೀ ಸೆಲೆಕ್ಷನ್.
ಅಣ್ಣ.
ಹಾ.
ಅಣ್ಣ.
ಹಾ.
50 50 ಕುಡ್ಸಿದ್ರ 100.
ಹಾ ಅಣ್ಣ.
ಅಣ್ಣ.
ಹಾ.
50 50 ಕೂಡ್ಸಿದ್ರ 100, ಏನು ಬೆಂಕಿ ಐತಮ್ಮ 100. ಅಣ್ಣ.
ಹಾ.
ಮನ್ಯಾಗಿರ್ತೈತಿ ಗಿಂಡಿ.
ಹಾ ಅಣ್ಣ.
ಅಣ್ಣ.
ಹಾ.
ಮನ್ಯಾಗಿರ್ತೈತಿ ಗಿಂಡಿ, ಗುಡಿಯಾಗಿರ್ತೈತಿ ಉಂಡಿ.
ಹಾ.
ಎಟ್ಟೈತಿ ನಿನ್ನ ತಿಂಡಿ?
ಟನಕ್ ಟನಕ್ ತೈಂತಿ.
ಏ.
ಮಾಮ, ನಾನೊಂದ.
ಆ?
ನಾನೊಂದ.
ನೀವೊಂದ ಹೇಳ.
ಹಕ್ಕಿಗೆ ಹಾಕ್ತಾರೆ ಕಾಲ ಮಾಮ, ಹಕ್ಕಿಗೆ ಹಾಕ್ತಾರೆ ಕಾಲ, ಮೀನಿಗೆ ಹಾಕ್ತಾರೆ ಕಾಲ. ಏನು ಬೆಂಕಿ ಅದ ನಮ್ಮ ಅಲ್ಲೂರು ಮಾಮಗಳ ಮಾಮಗಳ ಮಾಮಗಳ.
ಮುಗೀತೆ? ಹಾ.
Last one.
ಇನ್ನೊಂದು.
ಹಾ.
ಹಾ.
ನಮ್ಮ RCB.